ಮಾರ್ನಿಂಗ್ ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ ನೋಡಿ. ಯುಗಾದಿ ಹಬ್ಬ ಎಲ್ಲ ಮುಗೀತು. ಹೇಳಿದ್ವಲ್ಲ, ಹಬ್ಬ ಪ್ಲ್ಯಾನ್ ಮಾಡಿದೆ ಒಂದು ಕಡೆ, ಮಾಡಿದೆ ಇನ್ನೊಂದು ಕಡೆ. ನಿಮಗೆ ಸುಮಾರು ನಿನ್ನೆದೆಲ್ಲ ಸ್ಟೋರಿ ಹೇಳೋಕ್ಕಿದೆ, ಆಮೇಲೆ ಫ್ರೀ ಆಗಾದ್ಮೇಲೆ ಹೇಳ್ತೀನಿ. ಸದ್ಯಕ್ಕೆ ಈಗ ತಿಂಡಿ ತಿನ್ಕೊಂಡು ಪಲಾವ್ ಮಾಡಿ ತಿಂದಾಯಿತು. ಈಗ ಕ್ಯಾರೆಟ್ ಹಲ್ವಾ ಮಾಡಬೇಕು. ಓಕೆ, ಇವತ್ತು ಅತ್ತೆ ಮಾವ ಊರಿಗೆ ಹೋಗ್ತಾ ಇದ್ದಾರೆ. ನನ್ನ ಮಗನ ಬೇಜಾರ ಚಲ್ಲಾಗೇನೆ ಈಗ. ಅಜ್ಜ ಅಜ್ಜಿ ಬಂದ್ಮೇಲೆ ಭಾರಿ ಚಲ್ಲಾಗೇನೆ. ಸೈಲೆಂಟ್ ಆಗಿದ್ದ, ಜೋರಾಗಿದ್ದಾನೆ. ಚಲೋ, ಈಗ ಕ್ಯಾರೆಟ್ ಹಲ್ವ ಮಾಡಿ ಆಮೇಲೆ ಅಡುಗೆ ಮಾಡಬೇಕು. ಓಕೆ, ಅತ್ತೆ ಮಾವ ಊರಿಗೆ ಹೋಗ್ತಿದ್ದಾರಲ್ಲ, ಸೊ ಅವರಿಗೆ ಸ್ವಲ್ಪ ಕ್ಯಾರೆಟ್ ಹಲ್ವ ಮಾಡಿಕೊಟ್ಟಿದ್ದೀವಿ. ಈಗ ಚಪಾತಿ ಆಲೂಗಡ್ಡೆ ಪಲ್ಯ ಮಾಡಬೇಕು ಅವರಿಗೆ ಪ್ಯಾಕಿಂಗ್ ಮಾಡೋಕ್ಕೆ. ಮಧ್ಯಾಹ್ನಕ್ಕೆ ಅನ್ನ ಸಾರು ಬೇಳೆ ಅನ್ನ ಬೇಳೆ ಸಾರು ಮಾಡಬೇಕು. ಅಲ್ಲಿ ನಮ್ಮ ಬ್ರೋ ಇಂದ ಬರ್ತಾ ಇದ್ದಾರೆ. ಇಲ್ಲಿ ನನ್ನ ಮಗ ಮಲಗ್ದ. ಈಗ ಅಡುಗೆ ಸ್ಟಾರ್ಟ್ ಮಾಡಬೇಕು. ಗಂಟೆ ಹನ್ನೊಂದುವರೆ. ಅದೇ ನಿನ್ನೆ ಹೋಗಿದ್ವಲ್ಲ ರಮೇಶ್ ಅಣ್ಣ ಅಂತ, ಅವ್ರು ಬಂದಿದ್ರು. ಇಷ್ಟೋ ತನಕ ಮಾತಾಡ್ತಾ ಕೂತಿದ್ರು ಅವ್ರ ಜೊತೆ ಎಲ್ಲ ಟೈಮ್ ಪಾಸ್. ನೋಡಿ, ಕುಕ್ಕರ್ ಹಣೆ ಬರೋನೇ ಹಿಂಗೆ ಇದೇ ಥರ ಸಣ್ಣದು ಸಣ್ಣ ಇದೇ ಥರ ಅಂತೆ ಸಿಟ್ಟೆ ಬರೋದು ನೋಡಿ. ಉಕ್ಕಿ ಉಕ್ಕಿ ಲಾಸ್ಟಿಗೆ ಗ್ಯಾಸ್ ಕ್ಲೀನ್ ಮಾಡೋಷ್ಟೊತ್ತಿಗೆ ಇನ್ನೂ ಸಿಟ್ಟು ಬರುತ್ತೆ. ನಮ್ಮನ್ನು ಕೇಳಲ್ಲ ಮಾಡಲ್ಲ, ಹೋಗಿ ಕುಕ್ಕರ್ ತಗೊಬರ್ತಾರೆ. ಬ್ರೋ ಇಲ್ಲ, ಇದು ನೀರ ಅಂತ ಇದು ಜ್ಯೂಸ್ ತರ ತಗೊಬಂದಿದ್ದಾರೆ. ಹೆಸರೇ ನೀರ ಅಂತ ಇದೆ ನೋಡಿ.
ಎರಡು ಗಂಟೆ ಹೊರಡ್ಬೇಕಾ ನಾವು?
ಫ್ರೆಂಡ್ಸ್, ಅತ್ತೆ ಮಾವ ಊರಿಗೆ ಹೊರಟರು. ನನ್ನ ಮಗ ಹೇಳಲೇ ಇಲ್ಲ, ಮಲಗಿದ್ದಾನೆ. ಮಾವ ಅಳ್ತಿದ್ದಾನೆ. ಎಲ್ಲ ಹೋಗ್ತಿದ್ದಾನೆ ಊರ ಕಡೆ. ಮೊಮ್ಮಗ ಹೇಳಲೇ ಇಲ್ಲ, ಇವತ್ತೇ ಮಲಗೇನೆ.
ಸರಿನಾ?
ಹಾಂ ಮಾವ, ನಿಧಾನ ಆಯಿತಾ? ಹ್ಞೂ, ನಿಧಾನ ಹೋಗಿ ನೋಡ್ಕೊಳ್ಳಿ, ಮತ್ತೆ ಎಲ್ಲೂ ಕನ್ಫ್ಯೂಸ್ ಮಾಡ್ಕೋಬೇಡಿ ಬಸ್ಸು. ಹ್ಞೂ ಎಲ್ಲ ಬನ್ನಿ, ಒಂದು ಫೋಟೋ ತೆಗಿತೀನಿ ನಾನು.
ಸೂರಜ್ ಚೂಪ.
ಊರಿಗೆ ಹೋಗ್ತಾ ಇದ್ದಾರೆ, ಕಳ್ಸಿ ಬರೋಕೆ ಇಬ್ಬರು ಹೋಗ್ತಿದ್ದಾರೆ. ಬಾಯ್.
Bye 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 bye.
ಅವ್ರು ಬರ್ತಾರೆ.
ಹಾಕಿದ್ದೀರ ನನ್ನ ನೀರು ಬಾಟ್ಲಿ? ಹಾಂ, ನಿಧಾನ ಮಾಮ. ಇಲ್ಲ ಇಲ್ಲ, ಡೋರ್ ತೆಗ್ದದ ನೋಡಿ, ಮತ್ತೆ ಲಾಕ್ ಆದರೆ ನಿಧಾನ.
ಅಲ್ಲೇ ಚಿಲ್ಲರೆ ಇಟ್ಟಿದ್ದೀನಿ ನಿನಗೆ ಅಂತ
ಏನಕ್ಕೆ ಚಿಲ್ಲರೆ? ಐನೂರು ರೂಪಾಯಿ ಕೊಟ್ಟಿರೋ ಮತ್ತೆ ಚಿಲ್ಲರೆ ಇಟ್ಟು ಬಂದಿದ್ದೀರಾ. ಬಾಯ್ ಬಾಯ್. ಕೆಳಗಿಳಿಸ್ರಿ, ಅದ್ಯಾಕೆ ಭಾರ ಹೊತ್ಕೊಂಡಿದ್ದೀರಾ? ಬಾಯ್ ಫ್ರೆಂಡ್ಸ್. ಅತ್ತೆ ಮಾವ ಇಬ್ಬರು ಹೋದರು. ಮನೆ ಒಂಥರ ಖಾಲಿ ಖಾಲಿ ಅನಿಸ್ತಿದೆ ಇವಾಗ. ಅವಾಗೇನು ಗೊತ್ತಾಗ್ತಿರ್ಲಿಲ್ಲ. ಪಾಪ ಮಾವ ಅಂತ ಅತ್ತೆ ಮಾವ ಇಬ್ಬರು, ಮಾವ ಜೋರಾಗಿ ಅಳಕ್ಕೆ ಶುರು ಮಾಡಿದ್ರು. ಮೊಮ್ಮಗನ ಬಿಟ್ಟು ಹೋಗ್ತಾರಲ್ಲ, ಹಾಗಾಗಿ ಎಂತ ಮಾಡೋದು. ಫ್ರೆಂಡ್ಸ್ ಅಲ್ಲಿಂದ ಟಾಟಾ ಮಾಡ್ತಿದ್ದಾರೆ. ಫ್ರೆಂಡ್ಸ್ ಯಾರು ಮನೇಲಿಲ್ಲ, ಮನೆ ಈಗ ಖಾಲಿ ಖಾಲಿ. ನನ್ನ ಮಗ ಅವ್ರು ಹೋದ್ಮೇಲೆ ಎರಡು ಮುಕ್ಕಾಲಿಗೆದ್ದ. ಆದರೆ ಅವನಿಗೆ ಈಗ ಒಂದೆಂಟು ದಿನಕ್ಕೆ ಬಂದಿರೋದಲ್ಲ, ಅಷ್ಟು ಮೈಂಡ್ ಮಾಡಲ್ಲ, ಗೊತ್ತಾಗಲ್ಲ ಅವನಿಗೆ ಬರೋದು ಹೋಗೋದು. ಯಾರು ಅವ್ರು ಇವ್ರು ಯಾರು ಬಂದು ಬಂದು ಹೋಗ್ತಿರ್ತಾರಲ್ಲ, ಹಂಗಾಗಿ ಹುಡುಕ್ಲಿಲ್ಲ, ಸುಮ್ಮನಾದ. ಅವ್ನ ಮಕ್ಕಳು ಕೆಳಗಡೆ ಆಟ ಆಡ್ತಾರಲ್ಲ, ಅದೇ ಇದರಲ್ಲಿ ಇದ್ದಾನೆ. ಈಗ ನೋಡಿ ಹಲ್ವಾ ತಿನ್. ಸ್ವಸ್ತಿ ಎಂತ ತಿಂತಿದ್ದಿ ಮಗನೇ? ಹಾಂ, ಹಲ್ವಾ ಎಂತ ಹೇಳು? ಹಲ್ವಾ. ಇವರು ಹೋಗಿ ಬಿಟ್ಟು ಬಂದರು ನೋಡಿ. ಹಲ್ವಾ ಎಲ್ಲ ಚೆನ್ನಾಗಿ ಇಳಿತಾ ಇದೆ. ಹಲ್ವಾ ತಿಂದು ಈಗ ಎಂತ ಮಾಡ್ತಿದೀಯಾ ಸ್ವಸ್ತಿ? ಮಾಡ್ತದಂಗೆ ಕೆಲಸ. ಬೋರ್ ಆಗ್ತಿದೆ ಮನೆ ಎಲ್ಲ ಖಾಲಿ ಖಾಲಿ ಖಾಲಿ, ಎಲ್ಲ ಒಂದೇ ಸತಿ ಬಂದು ಹೋಗ್ಬಿಟ್ರು. ಚಲೋ, ಏನು ಮಾಡೋಂಗಿಲ್ಲ. ಇದೆ ಅಂದರೆ ಎಷ್ಟು ದಿನ ಇರ್ತಾರೆ. ನೆಕ್ಸ್ಟ್ ಮಂತ್ ನಾನು ಊರಿಗೆ ಹೋಗ್ಬಿಡ್ತೀನಿ. ಎರಡು ತಿಂಗಳು ರೌಂಡ್ ಹೊಡ್ಕೊಬರ್ಬೇಕಂತ ಪ್ಲ್ಯಾನ್ ಹಾಕೊಂಡು ಹೋಗ್ತಾ ಇದ್ದೀನಿ. ಏನಾಗುತ್ತಾಗಲ್ಲ ಹಂಗಂತ ಹಾಕೊಂಡು ಹೋಗ್ತೀನಾ, ಅದು ಆಗದೆ ಇಲ್ಲ, ಎಲ್ಲ ಉಲ್ಟಾನೇ ಆಗೋದು. ಏನಾಗುತ್ತೆ ಅಂತ. ಓಕೆ, ವಾವ್, ನನ್ನ ಮಗಂದೇನೋ ಸರ್ಕಸ್ ನೋಡಿ. ವಾವ್, ಅದನ್ನೀಗ ಮಾಡಿ ಎಷ್ಟು ಖುಷಿ ಪಡ್ತಾನೆ. ವಾವ್, ಸೂಪರ್ ಸ್ವಸ್ತಿ. ವಾವ್, ಊಟ ಮಾಡ್ತಾ ಇದ್ದೀವಿ, ಬನ್ನಿ ಎಲ್ಲರೂ ಊಟ ಮಾಡೋಣ. ನನ್ನ ತುತ್ತು ತಿನ್ಸ್ಬೇಕಾದ್ರೆ ನನಗೆ ಪ್ರಾಣ ಹೋಗಿ ಬಂದಂಗೆ ಆತು. ಸಿ ಬ್ಯಾಟಿಂಗ್ ಬ್ಯಾಟಿಂಗ್ ಮಾಡೋಣ. ಬೇಳೆ ಸಾರು, ಆ್ಯಕ್ಚುಲಿ ಚಿಕನ್ ಡ್ರೈ ಮಾಡಿದ್ದೀವಿ.
ಸಿ ಚಲೋ ಫ್ರೆಂಡ್ಸ್, ಊಟ ಆಯಿತು, ಈಗ ಮಲಗ್ತಾ ಇದ್ದೀವಿ. ಸೊ ಅತ್ತೆ ಮಾವ ಹೋದರು ಮನೆ ಊರ ಕಡೆ ವಾಪಸ್. ಈಗ ನಾವೇ ಮೂರು ಜನ. ನಾಳೆಯಿಂದ ನಾನು ನನ್ನ ಮಗ ಇಬ್ಬರೇ, ಏನು ಮಾಡೋಂಗಿಲ್ಲ, ಅದೇ ರುಟೀನ್ ವಾಪಸ್ ತವ್ರ ಮನೆ ಅಂದಂಗೆ. ಹ್ಞೂ ಚಲೋ ಫ್ರೆಂಡ್ಸ್, ನಿದ್ದೆ ಬರ್ತಿದೆ, ಮಲಗ್ತೀವಿ. ಓಕೆನಾ? Bye, good night.